ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗ ಯತಿಗಳ ವಚನ ಹೀಗಿದೆ. ಕೊತ್ತಿಗೆ ಕೊಂಬು ಹುಟ್ಟಬಲ್ಲುದೇ, ನುಚ್ಚಕ್ಕಿ ಮೊಳೆಯಬಲ್ಲುದೇ, ಸತ್ತ ಮರ ಎಳಕಬಲ್ಲುದೇ, ಅರೆಯ ಮೇಲೆ ತಾವರೆ ಬೆಳೆಯಬಲ್ಲದೇ ಅಯ್ಯ? ದುರ್ಬುದ್ಧಿ ಮಾನವರ ಭಾವದಲ್ಲಿ ಶಿವಜ್ಞಾನ ಕರಿಗೊಳ್ಳಬಲ್ಲುದೇ ಅಯ್ಯ? ಶಿವಜ್ಞಾನವಿಲ್ಲದವರಿಗೆ ಶಿವಕೃಪೆಯಲ್ಲಿಯದೋ ಮಹಾಲಿಂಗಗುರು ಶಿವಸಿದ್ದೇಶ್ವರ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ಬೆಕ್ಕಿಗೆ ಕೊಂಬು ಮೂಡುವುದು, ನುಚ್ಚಕ್ಕಿ ಮೊಳೆಯುವುದು, ಒಣಗಿದ ಮರ ಚಿಗಿಯುವುದು ಮತ್ತು ಕಲ್ಲು ಬಂಡೆಯ ಮೇಲೆ ಕಮಲ ಹುಟ್ಟುವುದು ಅಸಂಭವ. ಹಾಗೆಯೇ ದುರ್ಬುದ್ಧಿಯುಳ್ಳ ಅಂದರೆ ದುರ್ವ್ಯಸನಿ, ದುರಾಚಾರಿ ಮನುಷ್ಯರಲ್ಲಿ ಶಿವಭಕ್ತಿಯಾಗಲಿ ಶಿವಜ್ಞಾನವಾಗಲಿ ಉದಿಸಲಾರದು. ಶಿವಜ್ಞಾನವಿಲ್ಲದವರಿಗೆ ಶಿವಕೃಪೆಯು ಅಳವಡದು ಎಂಬ ಯತಿಗಳ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಸಾಮಾನ್ಯವಾಗಿ ಸಹಾಯವನ್ನು ಏನಾದರೂ ನಿರೀಕ್ಷೆ ಇಟ್ಟುಕೊಂಡೇ ಮಾಡಲಾಗುತ್ತದೆ. ಪ್ರತಿಫಲಾಪೇಕ್ಷೆ ಇಲ್ಲದೆ ಸಹಾಯ ಮಾಡಲು ಸಾಧ್ಯವಾದರೆ ಅದೊಂದು ಶ್ರೇಷ್ಠ ಸಂಗತಿಯಾಗಿದೆ. ನಮ್ಮ ನೆಮ್ಮದಿ ಅಳೆಯಲ್ಪಡಬೇಕಾದದ್ದು ನಮ್ಮ ಸುತ್ತಲಿನ ಆಗುಹೋಗುಗಳಿಂದಲ್ಲ, ಬದಲಿಗೆ ನಮ್ಮೊಳಗೆ ಆಗುವ ಪರಿವರ್ತನೆಗಳಿಂದ. ಶರಣು ಶರಣಾರ್ಥಿಗಳು.